ಮಂಡ್ಯದ ಕೆ.ಶೆಟ್ಟಿಹಳ್ಳಿಯಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸರ್ಕಾರದ ಇಂಧನ ಮತ್ತು ಬೃಹತ್ ಕೈಗಾರಿಕೆಗಳ ರಾಜ್ಯ ಸಚಿವ ಕ್ರಿಶನ್ ಪಾಲ್ ಗುರ್ಜರ್ ಇಂದು ಚಾಲನೆ ನೀಡಿದರು. ಶಾಸಕ ಆರ್ ಅಶೋಕ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ನೋಡೆಲ್ ಅಧಿಕಾರಿಗಳು ಇದ್ದರು. ಕೃಷಿ ಚಟುವಟಿಕೆಗಳಲ್ಲಿ ಡ್ರೋನ್ ಬಳಕೆ ಕುರಿತು ಪ್ರಾತ್ಯಕ್ಷಿಕೆ ಏರ್ಪಡಿಸಲಾಗಿತ್ತು. ಆರ್ ಅಶೋಕ ಫಲಾನುಭವಿಗಳೊಂದಿಗೆ ಸಂವಾದ ನಡೆಸಿದರು.
जन औषधि केंद्रों के माध्यम से अस्सी परसेंट सस्ती दवाइयां मिल लोगों को मिलने लगी हैं।
ಬಳಿಕ ಕ್ರಿಶನ್ ಪಾಲ್ ಗುರ್ಜರ್, ಭಾರತ ದೇಶ ಅಭಿವೃದ್ಧಿಯಲ್ಲಿ ವಿಶ್ವದಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದು, ಮತ್ತಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು ಹಾಗೂ ಜನರನ್ನು ಆರ್ಥಿಕವಾಗಿ ಸದೃಢಗೊಳಿಸುವುದು ಕೇಂದ್ರ ಸರ್ಕಾರದ ಗುರಿಯಾಗಿದೆ ಎಂದರು.
तो आज मोदी जी की जो विकसित भारत संकल्प यात्रा है, उसका मकसद है कि मोदी जी की कल्याणकारी योजनाओं की लोगों को जानकारी हो, लाभार्थी अपने मुंह से बताएं कि उन लाभों के कारण उनके जीवन में कैसे बदलाव आया है और मौके पर ही उन योजनाओं का उनको लाभ देने की व्यवस्था हो।
ಎಲ್ಲಾ ಗ್ರಾಮ ಪಂಚಾಯತಿ ಲೆವೆಲಲ್ಲೂ ಸ್ಟಾರ್ಟ್ ಆಗಿದೆ.
ಅರುಣ್ ಕುಮಾರ್, ಶೇಕಡ ಐವತ್ತರಷ್ಟು ಮಂದಿ ಕೇಂದ್ರ ಸರ್ಕಾರದ ಯೋಜನೆಗಳ ಸದುಪಯೋಗ ಪಡೆದಿದ್ದು, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಅಭಿವೃದ್ಧಿ ಹೊಂದಿದ ದೇಶ ಕಟ್ಟಲು ಸಾರ್ವಜನಿಕರು ಕೈಜೋಡಿಸಬೇಕು ಎಂದರು.
ಸೊ ಅದೇ ರೀತಿ ಇದು ಈ ವ್ಯಾನ್ ಅಂತ ಏನಿದೆ, ರಥ್ ಅಂತ ಇದೆಯಲ್ಲ, ಇದು ಪ್ರತಿ ಗ್ರಾಮ ಪಂಚಾಯತಿಗೂ ಹೋಗಿ ಕೇಂದ್ರ ಸರ್ಕಾರದ ಏನೇನು ಯೋಜನೆಗಳಿದೆಯೋ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಗಳನ್ನು ಕೊಡುತ್ತೆ. ಸೊ ಈಗ ದೇಶಾದ್ಯಂತ ಅರೌಂಡ್ ಏಳು ಲಕ್ಷದ ಅರವತ್ತೊಂಬತ್ತು ಲಕ್ಷ ಗ್ರಾಮ ಪಂಚಾಯತಿಗಳಿದೆ. ಸೊ ಎಲ್ಲಾ ಗ್ರಾಮ ಪಂಚಾಯತಿಗಳು ನವೆಂಬರ್ ಹದಿನೈದರಿಂದ ಜನವರಿ ಇಪ್ಪತ್ತಾರು ಒಳಗಡೆ ಎಲ್ಲಾ ಗ್ರಾಮ ಪಂಚಾಯತಿನೂ ಕವರ್ ಮಾಡುತ್ತೆ. ಸೊ ಇದು ಬ್ಯಾಂಕ್ ಮುಖಾಂತರ ಅರೌಂಡ್ ಹತ್ತರಿಂದ ಒಂದು ಹದಿನೈದು ಸ್ಕೀಮ್ಸ್ಗಳಿದೆ.
ನಮ್ಮ ರೈತನಿಗೆ ಕೊಟ್ಟಂಥ ಸಂದರ್ಭ
ದೂರದರ್ಶನದೊಂದಿಗೆ ಫಲಾನುಭವಿ ಸ್ವಾಮಿ, ರೈತರ ನೆರವಿಗೆ ಕೇಂದ್ರ ಸರ್ಕಾರ ಮುಂದಾಗಿರುವುದು ಅನುಕೂಲವಾಗಿದೆ ಎಂದರು.
ನಾಲ್ಕು ತಿಂಗಳಿಗೆ ಒಂದೊಂದು ಕಂತು ಕೊಡೋ ದೆಸೆಯಿಂದ ನಾವು ಒಂದೊಂದು ವ್ಯವಸಾಯಕ್ಕೆ ನಮಗೆ ತಕ್ಕಂತೆ ಒಳ್ಳೆಯ ಫಲ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನಾವು ತುಂಬ ಹೃದಯದಿಂದ ನಾವು ರೈತರು ನಾವು ಸಂತೋಷದಿಂದ ಅವ್ರನ್ನ ನಮ್ಮ ಪ್ರಧಾನಿಯವ್ರನ್ನ ಇನ್ನೂ ನಾಲ್ಕು ಇನ್ನೂ ಒಂದು ಮೂರು ನಾಲ್ಕು ಸತಿ ಇವರೇ ಪ್ರಧಾನಿ ಆಗಬೇಕು ಅಂತ ಹೇಳಿ ಅವ್ರನ್ನ ನಾವು ಆರೈಕೆ ಮಾಡ್ತೀವಿ.
ಪಿ ಎಂ ಕಿಸಾನ್
ಮತ್ತೊಬ್ಬ ಫಲಾನುಭವಿ ಸಿದ್ದೇಗೌಡ, ಸಣ್ಣ ಹಿಡುವಳಿದಾರರಿಗೆ ಸಾಲ ಸೌಲಭ್ಯ ಸಾಕಷ್ಟು ನೆರವಾಗಿದೆ ಎಂದು ಹೇಳಿದರು.
ಸಣ್ಣ ಪುಟ್ಟ ಖರ್ಚು ವೆಚ್ಚಗಳನ್ನ ಬೇರೆಯವ್ರ ಹತ್ರ ಹೋಗಿ ಈಸ್ಕೋಬೇಕಾಗಿತ್ತು. ಈಗ ಈ narendra modi ಕೊಟ್ಟಿರೋದ್ರಿಂದ ಸಣ್ಣ ಪುಟ್ಟ ವ್ಯವಸಾಯಕ್ಕೆ ಬೇಕಾದಂಥ ಒಂದು.